ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸ್ವಲ್ಪ ಹತ್ತತ್ರ ನೀವು. ಹಾಂ ಸರ್.
ಅದು ಆ್ಯಕ್ಚುಲಿ JJ School of Arts, 1926. 1926, almost 100 years old. 1926, when he was student.
That is, he said, ಮಧ್ಯಾಹ್ನ ಲಂಚ್ ಮಾಡ್ತೀನಿ. He was like, in the afternoon they will have lunch. That means lunch at evening means breakfast.
For extending his private collection and making this exhibition possible. Today, we are honored to showcase the works of art of S.R. Iyengar, a distinguished artist who was awarded a scholarship by the Maharaja of Mysore, His Highness Krishnaraja Wadiyar IV, to study art at the JJ School of Art in Bombay under the mentorship of Gladstone Solomon. Upon his return to Mysore, he established himself as a distinguished artist among the Mysore Palace painters. Iyengar contributed to the painting of panels in the Kalyana Mantapa of the newly reconstructed Mysore Palace following the devastating fire in the late 19th century. These works reflect his artistic evolution and provide insight into the early modern developments in visual art that helped shape the region's cultural and artistic.
ಇವರೆಲ್ಲ ಅದರಲ್ಲಿ ಸೇರಿದ್ದಾರೆ. ಅವರ ಸಮಕಾಲೀನರಾಗಿರುವಂತಹ ಸರ್ ಅಯ್ಯಂಗಾರ್ ಅವರ ಭಿತ್ತಿಚಿತ್ರಗಳನ್ನು ನೀವು ಅರಮನೆಯಲ್ಲಿ ನೋಡಬಹುದು. ಈ ಮೈಸೂರಿನ ಕಲೆಗೆ ತುಂಬ ಪ್ರೋತ್ಸಾಹ ಕೊಟ್ಟವರು ಮುಮ್ಮಡಿ ಕೃಷ್ಣರಾಜ ಒಡೆಯರ್. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ವಿಜಯನಗರದಿಂದ ಬಂದಂತಹ ಕಲಾವಿದರ ಗುಂಪುಗಳು ಮೈಸೂರಿನಲ್ಲಿತ್ತು. ಆ ಸಮಯದಲ್ಲಿ ಭಾರತೀಯ ಚಿತ್ರಕಲೆ, ಇಂಡಿಯನ್ ಆರ್ಟ್, ಅದನ್ನು ತುಂಬ ಪ್ರೋತ್ಸಾಹ ಕೊಟ್ಟು ಪೋಷಣೆ ಮಾಡಿದಂಥ ಒಂದು ಕೀರ್ತಿ ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ ಸೇರುತ್ತೆ. ಇವತ್ತು ನಮಗೆ ಲಭ್ಯ ಇರುವಂಥದ್ದು ಶ್ರೀತತ್ವನಿಧಿ. ಶ್ರೀತತ್ವನಿಧಿ ಮೂಲ ಕಾಪಿ ಎರಡಿದೆ. ಒಂದು ಅರಮನೆಯಲ್ಲಿ ಒಂದಿದೆ, ಆಮೇಲೆ ಒಂದು ಓರಿಯೆಂಟಲ್ ಲೈಬ್ರರಿನಲ್ಲಿ ಒಂದಿದೆ. ಈಗ ಅದರ ಬಗ್ಗೆ ಎಲ್ಲ ಪುಸ್ತಕಗಳು ಪ್ರಕಟ ಆಗ್ತಾ ಇದೆ. ಈ ಶ್ರೀತತ್ವನಿಧಿನಲ್ಲಿ ಶಿವನಿಧಿ, ವಿಷ್ಣು ನಿಧಿ, ಕೌತುಕ ನಿಧಿ, ಆಮೇಲೆ ಆ ಕೌತುಕ ನಿಧಿನಲ್ಲಿ ಎಲ್ಲ ಆಟಗಳ ಬಗ್ಗೆ, ಈ ನಮ್ಮ ಗಂಜಿಫ ಬಗ್ಗೆ, ಆಮೇಲೆ ಪಕ್ಕದವರು ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ. ಆ ನಂತರದಲ್ಲಿ ನಮ್ಮ ದೇಶದಲ್ಲಿ ಪಾಶ್ಚಾತ್ಯರ ಒಂದು ಪ್ರಭಾವದಿಂದ ರವಿವರ್ಮನ ಚಿತ್ರಗಳು ಪ್ರಾರಂಭ ಆಯಿತು. ಆಗ ಅರಮನೆಯವರು ಅದನ್ನು ಅಳವಡಿಸ್ಕೊಂಡ್ರು, ಅದನ್ನೇ ಚಿತ್ರ. ಆ ಸಮಯದಲ್ಲಿ ಎಸ್. ಆರ್. ಅಯ್ಯಂಗಾರು ಇವರೆಲ್ಲ ಮಾಡಿದಂಥ ಒಂದು ಚಿತ್ರ ನೀವು ಇವತ್ತು ಅರಮನೆಯಲ್ಲಿ ಕಾಣ್ಬೋದು. ತುಂಬ ಸುಂದರವಾಗಿ ಮಾಡಿದ್ದಾರೆ, ಮನಮೋಹಕ. ಇವತ್ತು ಮೈಸೂರಿಗೆ ಬರುವಂತಹ ಪ್ರವಾಸಿಗರು ಅದನ್ನೇ ನೋಡ್ತಾರೆ. ಅದರಿಂದ ಸುಮಾರು ಜನ ಪ್ರಭಾವಿತರಾಗ್ತಾ ಇದ್ದಾರೆ. ಅದರಿಂದ ಮೈಸೂರಿನಲ್ಲಿ ಇಂತಹ ಒಂದು ಪ್ರದರ್ಶನ ಇವತ್ತು ನಮಗೆ ನೋಡೋಕ್ಕೆ ಸಿಕ್ಕಿರುವಂತಹದ್ದು ತುಂಬ ಸಂತೋಷ. ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಈ ಜಾಗದಲ್ಲಿ ಒಂದು ಶಾಶ್ವತವಾದ ಒಂದು ಗ್ಯಾಲರಿ ಮಾಡಿದರೆ ತುಂಬ ಚೆನ್ನಾಗಿರ್ತದೆ ಅಂತ ನನ್ನ ಒಂದು ಅಭಿಪ್ರಾಯ. ಒಂದು ಸೀನಿಯರ್ ಆರ್ಟಿಸ್ಟ್ಗೆ ಒಂದು ಸಣ್ಣ ಒಂದು ಹಾಲು, ಮತ್ತು ಈಗ ಕಲಿಯುವಂಥ ಹುಡುಗರಿಗೆ ಒಂದು ಸಣ್ಣದೊಂದು ಹಾಲು, ಈ ರೀತಿ ಎರಡು ಭಾಗ ಮಾಡಿದರೆ ಅದು ತುಂಬ ಅನುಕೂಲ ಆಗ್ತದೆ. ಮೈಸೂರಿನ ಕಲೆ ಬೆಳವಣಿಗೆಗೆ ಅದು ದಾರಿ ಆಗ್ತದೆ. ಇದ್ರ ಜೊತೆಯಲ್ಲಿ ನಮ್ಮ ಮೈಸೂರಿನಲ್ಲೇ ಹುಟ್ಟಿದಂಥ ಚಿತ್ರಕಲೆಗಳಿಗೂ ಕೆಲವು ಇಲ್ಲಿ ಮಾನ್ಯತೆ ಕೊಟ್ಟು ಅದನ್ನು ಪ್ರೋತ್ಸಾಹ ಮಾಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ಸಭೆ ಕರೆದಂಥ ಎಲ್ಲ ಪಾಂಡುರಂಗಿ ಅವರಿಗೆ, ಎಲ್ಲರಿಗೂ, ನನ್ನ ಪಾಠಕ್ ಅವರ ಮಗ ಅವ್ರಿಗೂ ಎಲ್ಲರಿಗೂ ಕೃತಜ್ಞತೆ. ನಮಸ್ಕಾರ. ಬರ್ತಾ ಇದ್ದ ಆಗ ನೋಡಿ, ಎಸ್. ಆರ್. ಅಯ್ಯಂಗಾರ್ ಅವರ ಜೊತೆಯಲ್ಲಿ ಸುಬ್ರಹ್ಮಣ್ಯಂ ರಾಜು, ಕೇಶವಯ್ಯ ಇವರೆಲ್ಲ ಕೆಲಸ ಮಾಡಿದ್ದಾರೆ. ಇದು ಹೇಗಾಯಿತು ಅಂದರೆ, ನಮ್ಮ ಭಾರತದ ಪುರಾತನ ಕಲೆಗಳು ವಿಜಯನಗರ ಪತನ ನಂತರ ಆ ಕಲಾವಿದರೆಲ್ಲ ಮೈಸೂರಿಗೆ ಬಂದರು. ಆ ಸಮಯದಲ್ಲಿ ಮೂಡಿದಂಥ ಕೆಲವು ಕಲೆಗಳು ಮೈಸೂರಿನಲ್ಲಿ ರವಿವರ್ಮನ ಪ್ರಭಾವದಿಂದ ಬೆಳಕು ನೆರಳಿನ ಚಿತ್ರಗಳನ್ನು ರಚನೆ ಮಾಡಿದ್ರು. ತುಂಬ ಸುಂದರವಾಗಿ ಮಾಡಿದರು, ಬಹಳ ಚೆನ್ನಾಗಿದೆ. ಇವತ್ತಿಗೂ ಅದು ಎಲ್ಲ ಜನಗಳಿಗೆ ಮನ ಮುಟ್ಟುವ ರೀತಿ ಇದೆ. ಯಾವ ವರ್ಮನ ಚಿತ್ರಗಳಿಗಿಂತ ಕಮ್ಮಿ ಇಲ್ಲದಂತೆ ಅರಮನೆಯಲ್ಲಿ ನೀವು ಭಿತ್ತಿಚಿತ್ರಗಳನ್ನು ಇವತ್ತು ನೋಡ್ಬೋದು. ಆ ಶೈಲಿನಲ್ಲಿ ಒಟ್ಟಿಗೆ ನಮ್ಮ ದೇಶೀಯ ಇದರಲ್ಲಿ ಮೂರು: ಸತ್ಯಂಚ ವೈಣಿಕಂಚೈವ ನಾಗರಂ ಮಿಶ್ರಮೇವಚ ಚಿತ್ರಂ ಚತುರ್ವಿಧಂ ಪ್ರೋಕ್ತಂ ತಸ್ಯ ವಕ್ಷ್ಯಾಮಿ ಲಕ್ಷಣಂ ಅಂತ. ಏಕೆಂದರೆ ಚಿತ್ರದಲ್ಲಿ ಸತ್ಯಂಚ, ವೈಣಿಕ, ನಾಗರಂ ಮತ್ತು ಮಿಶ್ರ ಈ ಮೂರು ಜಾತಿಯನ್ನು ಸೇರಿಸಿ ಒಟ್ಟಿಗೆ ನಾಲ್ಕು ಜಾತಿ ಚಿತ್ರಗಳಿದೆ. ಅದರಲ್ಲಿ ಅವರು ರಚನೆ ಮಾಡಿರುವಂಥ ಈ ಏನು ಶೈಲಿಗಳಿದೆ ಅದು ಸತ್ಯ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮೂಡಿ ಬಂದಿದೆ. ಈ ಜಾಗದಲ್ಲಿ ಒಂದು ಶಾಶ್ವತವಾದ ಒಂದು ಗ್ಯಾಲರಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅನ್ಕೊಂಡೆ. ಯಾಕೆಂದರೆ ಈಗ ಕಂಪ್ಯೂಟ್ರು, AI ಎಲ್ಲ ಬಂದು ಫೋಟೋಗಳನ್ನು ಅದೇ ಮಾಡುತ್ತೆ. ಅದರಲ್ಲಿ ಏನು ನಮಗೇನು ಬೇಕೋ ಅದನ್ನೆಲ್ಲ ಕೊಡ್ತದೆ. ಅದರಿಂದ ಇದ್ರ ಬಗ್ಗೆ ಸ್ವಲ್ಪ ಆಸಕ್ತಿ ಕಮ್ಮಿ ಆಗಿ ಯಾರಿಗೂ ಗೊತ್ತಿಲ್ಲದೆ ಹೋಗಿರುವಂಥ ವಿಚಾರಗಳನ್ನು ಮಾಡೋಣ ಅಂತ ಯುವಕರೆಲ್ಲ ಇದು ಮಾಡ್ತಾರೆ. ಕನ್ನಡ ಸಂಸ್ಕೃತಿ ಇಲಾಖೆ ನನಗೆ ಗೊತ್ತಿಲ್ಲ ಏನು ಮಾಡ್ತಾ ಇದ್ದಾರೆ ಅಂತ. ನಿಜವಾಗ್ಲೂ ನನಗೆ ಅದ್ರ ಸಂಪರ್ಕ ಇಲ್ಲ ಇವಾಗ. ಸಂಸ್ಕೃತಿ ಅವರು ನಮ್ಮ ದೇಶದ ಸಂಸ್ಕೃತಿ ಬಗ್ಗೆ ಮಾಡಿದ್ದು ಕೆಲಸ ಮಾಡಿದ್ದು ನನಗೇನು ಗೊತ್ತಿಲ್ಲ. ನೋಡಬೇಕು ಹೇಗೆ ಮುಂದುವರಿಬೇಕು. ನಮ್ಮ ದೇಶೀಯ ಚಿತ್ರಕಲೆಗಳಿಗೆ ಪ್ರೋತ್ಸಾಹ ಕೊಟ್ಟು ಈ ಕಲೆಗಳನ್ನು ಉಳಿಸುವಂಥ ಕೆಲಸ ಕನ್ನಡ ಸಂಸ್ಕೃತಿ ಇಲಾಖೆಯವರು ಮಾಡಬೇಕು ಅಂತ. ಹಾಗೇನಿಲ್ಲ, ಕಲೆ ಅದರ ಬೆಳವಣಿಗೆ ಬೇರೆ ಬೇರೆ ವಿಧವಾಗಿ ಹೋಗ್ತದೆ. ಕೆಲವು ನವ್ಯ ಕಲೆಗಳು ತುಂಬ ಚೆನ್ನಾಗಿರ್ತದೆ, ಅರ್ಥಗರ್ಭಿತವಾಗಿರ್ತದೆ. ಕಲೆ ಅನ್ನೋದು ನಿರಂತರ ಚಲನೆ. ಆ ಕಲೆ ಹೇಗೆ ಅಂತ ಹೇಳಿದರೆ, ಒಂದು ಚಿತ್ರ ಒಬ್ಬ ಮನುಷ್ಯನ ಮೇಲೆ ಏನು ಪರಿಣಾಮ ಬೀರುತ್ತೆ ಅದು ಮುಖ್ಯ. ಈಗ ಭಾರತ ದೇಶೀಯ ಚಿತ್ರಕಲೆಗಳಲ್ಲಿ ಜೀವರೇಖೆನೇ ಮುಖ್ಯವಾಗಿ ಇರುವಂತಹದ್ದಿತ್ತು, ಅದರಲ್ಲಿ ಆಧ್ಯಾತ್ಮ ತಿಳಿಯುವಂತಹದ್ದಿತ್ತು. ಈಗಿನ ಕಲೆ ಎಲ್ಲ ಮುಂದುವರೆದು ಬೇರೆ ಬೇರೆ ವಿಭಿನ್ನವಾದ ಭಾವನೆಗಳು ಈ ಥರದ್ದೆಲ್ಲ ಅವರು ರಚನೆ ಮಾಡ್ತಾರೆ. ಮುಮ್ಮಡಿ ಕೃಷ್ಣರಾಜ ಒಡೆಯರು ಬಹಳ ಚೆನ್ನಾಗಿ ಕಲೆಗೆ ಪ್ರೋತ್ಸಾಹ ಕೊಟ್ಟಿದ್ರು. ಅವರು ಸುಮಾರು ಶ್ರೀತತ್ವ ನಿಧಿ ಬರೆದಿದ್ದಾರೆ. ಅದರಲ್ಲಿ ಕೌತುಕ ನಿಧಿ, ವಿಷ್ಣು ನಿಧಿ, ಶಿವನಿಧಿ, ಈ ರೀತಿ ಅವರು ಕಲೆಗಳಿಗೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆ ಮುಮ್ಮಡಿ ಇವತ್ತು ಮೈಸೂರಿನಲ್ಲಿ ಕಲೆ ಇಷ್ಟು ಬೆಳವಣಿಗೆ ಆಗಬೇಕಾದ್ರೆ ಸನ್ಮಾನ್ಯ ಮುಮ್ಮಡಿ ಕೃಷ್ಣರಾಜ ಒಡೆಯರೇ ಕಾರಣ ಅಂತ ನಾನು ಈ ಸಮಯದಲ್ಲಿ ಹೇಳ್ತೀನಿ. ಇಲ್ಲ, ಈಗ ನೋಡಿ, ನಮ್ಮ ದೇಶದಲ್ಲಿ ಕಲೆಯ ಹಿಂದೆ ಹೋಗುವಂಥವರು ಅಪರೂಪ. ಈಗ ದುಡ್ಡಿನ ಹಿಂದೆ ಮತ್ತೆ ಹೆಸರಿನ ಹಿಂದೆ ಮತ್ತೆ ನವ್ಯತೆ ಬಗ್ಗೆ ಜಾಸ್ತಿ ಜನ ಹೋಗ್ತಾ ಇರೋದ್ರಿಂದ ಕಲೆ, ಕವನ, ಸಂಗೀತ ಇದಕ್ಕೆ ಸ್ವಲ್ಪ ಆಸಕ್ತಿ ಜನಕ್ಕೆ ಹಾಗೇನೆ ಕಮ್ಮಿ ಆಗ್ತಾ ಇದೆ. ಅದನ್ನು ಬೆಳೆಸಬೇಕು. ಅದಕ್ಕೋಸ್ಕರ ಕನ್ನಡ ಸಂಸ್ಕೃತಿ ಇಲಾಖೆ ಇರೋದು. ಅವರೆಲ್ಲರೂ ಸೇರಿ ಬೆಳೆಸಬೇಕು.
Thank you.
ವಾಸ್ತುಶಿಲ್ಪ ಅಥವಾ ಆರ್ಕಿಟೆಕ್ಚರ್ನ ಕಾಲೇಜ್. ಆದರೆ ಇದ್ರ ಜೊತೆಯಲ್ಲಿ ನಮ್ಮ ಈ ಫೌಂಡಿಂಗ್ ಮೆಂಬರ್ಸ್ ಅವರ ಒಂದು ಫಿಲಾಸಫಿ ಏನು ಅಂತ ಹೇಳಿದ್ರೆ, ಈ ಆರ್ಕಿಟೆಕ್ಚರ್ನ ಒಂದು ಜೊತೆ ಜೊತೆಯಲ್ಲಿ ಬೇರೆ ಕಲೆಗಳನ್ನು ಕೂಡ ಒಂದು ವಿದ್ಯಾರ್ಥಿಗಳಿಗೆ ಒಂದು ಪರಿಚಯ ಮಾಡಿಕೊಡುವಂಥದ್ದು. ಹಾಗಾಗಿ ನಾವು WCF ಅಲ್ಲಿ, ಅಂದರೆ ಒಡೆಯರ್ ಸೆಂಟರ್ ಫಾರ್ ಆರ್ಕಿಟೆಕ್ಚರ್ನಲ್ಲಿ ನಾವು ವಿವಿಧ ರೀತಿಯ ಕಲಾ ಪ್ರಕಾರಗಳೇನಿದೆ ಎಲ್ಲ ಕಲಾ ಪ್ರಕಾರಗಳ ಒಂದು ಪ್ರದರ್ಶನ ಆಗಿರ್ಬೋದು ಅಥವಾ ಅವುಗಳ ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು ಇದು ಮಾಡ್ತೀವಿ. ಸೊ ಹಿಂದೆ ಸಾಕಷ್ಟು ಈ ಥರದ ಒಂದು ಕಲಾಕೃತಿಗಳ ಪ್ರದರ್ಶನ ನಡೆದಿತ್ತು. ಸೊ ಇವಾಗ ನಡೀತಾ ಇರೋದೇನಂತ ಹೇಳಿದ್ರೆ, ಒಂದು SR Iyengar ಅಂತ ಹೇಳಿ ಇವರು ಮೈಸೂರಿನ ಅರಮನೆಯಲ್ಲಿ ಇರುವಂಥ ಅಂಬಾವಿಲಾಸ, ಏನು ಅರಮನೆ ಇದೆ, ಅಂಬಾವಿಲಾಸ್ ಪ್ಯಾಲೇಸ್ ಏನಿದೆ, ಆ ಅಂಬಾವಿಲಾಸ್ ಪ್ಯಾಲೇಸ್ನ ಒಳಗಡೆ ಇರುವಂಥ ಪೆವಿಲಿಯನ್ನಲ್ಲಿ ಇನ್ನೂ ನಾಲ್ಕೈದು ಜನ ಕಲಾವಿದರುಗಳನ್ನು ಸೇರಿಸಿ ದಸರಾ ಮೆರವಣಿಗೆಯ ಚಿತ್ರಗಳನ್ನು ಮಾಡಿರುವಂಥದ್ದು. ಅದು ಅಷ್ಟೇ ಅಲ್ಲದೆ ಅವರು ತಮ್ಮ ವೈಯಕ್ತಿಕ ಚಿತ್ರಗಳನ್ನು ಕೂಡ ಮಾಡಿದ್ದಾರೆ. ಸೊ ಇಲ್ಲಿ ನಾವು ಇವತ್ತು ಪ್ರದರ್ಶನ ಮಾಡ್ತಿರುವಂಥ ವೈಯಕ್ತಿಕ ಚಿತ್ರಗಳಲ್ಲಿ ಭಾವಚಿತ್ರಗಳಿದೆ, ನಿಸರ್ಗ ಚಿತ್ರಗಳಿದೆ, ಚಾರ್ಕೋಲ್ನಲ್ಲಿ ಮಾಡಿರುವಂಥ ಚಿತ್ರಗಳಿದೆ. ಸೊ ಇವೆಲ್ಲ ಚಿತ್ರಗಳು ಅವರು ಆ ಸಮಯದಲ್ಲಿ ಮಾಡಿರುವಂಥ ಚಿತ್ರಗಳು. ಸೊ ಇವರನ್ನ ಗುರುತಿಸಿ ಮೈಸೂರು ದಸರಾ ಪ್ರಶಸ್ತಿಗಳು ಸಿಕ್ಕಿದೆ ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಕೂಡ ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟಿರುವಂಥದ್ದು. ಸೊ ಇದಿಷ್ಟು ಅವರ ಇದ್ರ ಬಗ್ಗೆ ಇರುವಂಥದ್ದು.
ಸೊ ಈ ಥರ
ಈ ಇಂದಿನ ವಿದ್ಯಾರ್ಥಿಗಳಿಗೆ ಹಿಂದೆ ನಡೆದಂಥ ಅಥವಾ ಹಿಂದೆ ಯಾವೆಲ್ಲ ರೀತಿಯಲ್ಲಿ ಕಲೆಗಳ ಬೆಳವಣಿಗೆ ಆಯಿತು ಅಥವಾ ಕಲಾ ಪ್ರಕಾರಗಳಿದ್ವು ಅಥವಾ ಕಲಾ ತಂತ್ರಗಾರಿಕೆ ಇದ್ವು, ಆ ತಂತ್ರಗಳು ಇವರಿಗೆ ಪರಿಚಯ ಆದಾಗ ಈಗ ಅವರು ನಡೆಸ್ತಾ ಇರುವಂಥ ಪ್ರಯೋಗಗಳಿಗೆ ತುಂಬ ಪೂರಕವಾಗಿರುತ್ತೆ. ಸೊ ಹಂಗಾಗಿ ಈ ತರಹದ ಹಿಂದಿನ ತಲೆಮಾರಿನ ಕಲಾವಿದರಿರ್ಬೋದು ಅಥವಾ ಆ ಕಲಾವಿದರು ಬಳಕೆ ಮಾಡಿದಂಥ, ರಚನೆ ಮಾಡಿದಂಥ ಕ್ರಮಗಳಿರ್ಬೋದು, ಅವುಗಳು ಕೂಡ ಇಂದಿನ ವಿದ್ಯಾರ್ಥಿಗಳಿಗೆ ಒಂದು ರೀತಿಯಲ್ಲಿ ಒಂದು ದಾರಿಯನ್ನು ತೋರಿಸುತ್ತೆ. ಸೊ ಆ ಸಲುವಾಗಿ ಹಿಂದಿನ ತಲೆಮಾರಿನ ಕಲಾಕೃತಿಗಳನ್ನು, ಹಿಂದಿನ ತಲೆಮಾರಿನ ಕಲಾವಿದರ ಕೃತಿಗಳನ್ನು ಕೂಡ ಇಲ್ಲಿ ನಾವು ಪ್ರದರ್ಶನ ಮಾಡ್ತಾ ಇರುವಂಥದ್ದು. ಇವತ್ತು ಕಾರ್ಯಕ್ರಮ ಮುಖ್ಯವಾಗಿ ನಾವು ಗಾಂಜೀಫಾ ರಘುಪತಿ ಭಟ್ ಏನಿದ್ದಾರೆ ಅವರನ್ನ ಮುಖ್ಯ ಅತಿಥಿಗಳಾಗಿ ಕರೆದಿದ್ವಿ. ಅವರ ಜೊತೆಯಲ್ಲಿ ನಮಗೆ ಈ ಎಲ್ಲ ಕಲಾಕೃತಿಗಳನ್ನು ನಮಗೆ ಪ್ರದರ್ಶನ ಮಾಡೋದಕ್ಕೆ ಕೊಟ್ಟಂಥ ಅವನೀಶ್ ಪಾಠಕ್, ಇವರು ಎಸ್. ಆರ್. ಅಯ್ಯಂಗಾರ್ ಅವರ ಮೊಮ್ಮಗ. ಇವರು ಬೆಂಗಳೂರಿನಲ್ಲಿ ಇರ್ತಾರೆ. ಇವರು ಎಲ್ಲ ಕಲಾಕೃತಿಗಳನ್ನು ಕೊಟ್ಟು ನಮಗೆ ಈ ಪ್ರದರ್ಶನ ಮಾಡೋಕ್ಕೆ ಇದು ಮಾಡಿದರು. ಅವರು ಕೂಡ ಕಾರ್ಯಕ್ರಮದಲ್ಲಿದ್ದರು. ನಂತರ ಒಡೆಯರ್ ಸೆಂಟರ್ ಫಾರ್ ಆರ್ಕಿಟೆಕ್ಚರ್ನ ಒಬ್ಬ ಫೌಂಡಿಂಗ್ ಮೆಂಬರ್ ಆದಂಥ ಬಿ.ಎಲ್. ಮಂಜುನಾಥ್ ಅವರು, ಆರ್ಕಿಟೆಕ್ಟ್, ಅವರು ಕೂಡ ನಮ್ಮ ಜೊತೆ ಇದ್ದರು. ಸೊ ಇವರಿಷ್ಟು ಜನ ನಮ್ಮ ಈ ಕಾರ್ಯಕ್ರಮಕ್ಕೆ ಇದ್ರು. ಅದಷ್ಟೇ ಅಲ್ಲದೆ ನಮಗೆ ನಮ್ಮ ಮೈಸೂರಿನ ಕೆಲವು ಕಾವ ಸಂಸ್ಥೆಯಿಂದ ಬಂದಂಥ ವಿದ್ಯಾರ್ಥಿಗಳಿದ್ದರು, ಕಾವ ಸಂಸ್ಥೆಯ ಫ್ಯಾಕಲ್ಟಿಗಳಿದ್ದರು, ಇವರೆಲ್ಲ ಸೇರಿದ್ದಂಥ.
ತಮ್ಮ ಹೆಸರು?
ಮಧ್ವೇಶ್ ಪಾಂಡುರಂಗಿ ಅಂತ. ನಾನಿಲ್ಲಿ ಪ್ರೊಫೆಸರ್.